ನೋಡ್ರಿ, ನಾ ಇವತ್ತು ಕುಮಾರೇಶ್ವರ ಆಸ್ಪತ್ರೆಗೆ ಬಂದಿದ್ದೆ. ಆ್ಯಕ್ಚುಲಿ ನಾ ಸೀದಾ ಅಲ್ಲೇ ಎಲ್ಲೇ ಹೇಳ್ರಿ ಚೀಟಿ ಮಾಡೋಲ್ಲಿ ಹೋಗಿದ್ದೀನಿ ರೀ. ಇದು ಹೊಸದು ಮಾಡ್ಯಾರಲ್ರಿ ಮೇಡಮ್ ಅವ್ರ ದವಾಖಾನೆ? ಇದು ಕೌಂಟ್ರ್ ಹೊಸದು ಮಾಡ್ಯಾರ?
ಒಂಬತ್ತು ತಿಂಗಳೈತ್ರಿ ಆಗಿ.
ಹಾಂ,
ಒಂಬತ್ತು ತಿಂಗಳೈತ್ರಿ ಆಗಿ.
ನಮ್ಮ ಮೊನ್ನೆ ಹಂಗೆ ಸೀದಾ ಹೋಗಿದ್ದಲ್ಲ ಮತ್ತೆ.
ಅದು ಒಂದೊಂದ್ಸಲ ಹಂಗ ಅರ್ಜೆಂಟ್ನಾಗ ಮಾಡಿರ್ತಾರೆ, ಅವ್ರಿಗೆ ಗೊತ್ತಿಲ್ಲ.
ಹೌದನ್ರಿ?
ಹಾಂ ರೀ.
ಹಾಂ, ಒಂಬತ್ತು ತಿಂಗಳು ಮಾಡ್ಯಾರನ್ರಿ? ಒಂಬತ್ತು ತಿಂಗಳಾತು. ಹಾಂ ರೀ, ಹಿಂಗೆ ಏನು ನನ್ಗೆ ಗೊತ್ತಿದ್ದಿದ್ದಿಲ್ಲ ರೀ. ಇವ್ರು ಮೇಡಮ್ ಅವ್ರು ಏನಂತಾರ, ಇಲ್ಲಿ ಐತೆ ನೋಡ್ರಿ ಹೆಲ್ತ್ ಕಾರ್ಡ್ ಏನಂತ್ರಿ ಇದು. ಆ, ಈ ಹೆಲ್ತ್ ಕಾರ್ಡ್ ಏನು ಉಪಯೋಗ ಐತ್ರಿ ಮೇಡಮ್ ಅವ್ರ ಇದ್ರಲಿಂದ ರೀ?
ಇದು ಮೆಡಿಕಲ್ ರಿಪೋರ್ಟ್ ಎಲ್ಲ ಆ ನಂಬರ್ ಸೇವ್ ಆಗುತ್ತೆ.
ಹೌದಿಲ್ಲ?
ಮೆಡಿಕಲ್ ರಿಪೋರ್ಟ್ ಏನಿರ್ತಾವ್ರಿ, ಯಾವ ಡಾಕ್ಟರ್ ಕಡೆ ತೋರಿಸಿದಿ, ಏನಿಲ್ಲ, ಏನಾಗಿತ್ತು ಏನಂತೆಲ್ಲ ಆ ನಂಬರ್.
ಹ್ಞೂ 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 ಹೋ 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 ಹೊಳ್ಳ ಮಳ ಇದು ಮಾಡೋ ಅವಶ್ಯಕತೆ ಇಲ್ಲ. ಹಾಂ ಹಾಂ, ಇದ್ರೊಳಗೆಲ್ಲ ನಾವು ಎಷ್ಟು ಸರಿ ದವಾಖಾನಿಗೆ ಬರ್ತೀವಲ್ರಿ, ಅಷ್ಟು ಸರಿ ದವಾಖಾನೆ ಮಾಹಿತಿಯನ್ನು ಈ ಹೆಲ್ತ್ ಕಾರ್ಡ್ನೊಳಗೆ ಸಿಗುವಂಥ ವ್ಯವಸ್ಥೆ ಮಾಡ್ಯಾರ ಕುಮಾರೇಶ್ವರದವರು. ತುಂಬ ಧನ್ಯವಾದಗಳು ಅವ್ರಿಗೆ. ಆ, ಈ ಚೀಟಿ ಓದು ತೋರಿಸ್ಬಿಟ್ರೆ ನಾವು ಏನು ಮಾಡ್ತಾರ, ಇಲ್ಲಂತೂ ಯಾವಾಗಲೂ ಫ್ರೀನೇ ಐತ್ರಿ. ಔಷಧ ಮತ್ತು ಗುಳಿಗೆಗೆ ಮಾತ್ರ ರೊಕ್ಕ ಕೊಡೋದಿಲ್ಲ. ಯಾವುದೇ ಒಂದು ವೈದ್ಯರಿಗೆ ಆಗಿರಲಿ, ಎಲ್ಲಿ ಚೀಟಿ ಮಾಡೋರಿಗೆ ಆಗಿರಲಿ, ಒಟ್ಟ ರೊಕ್ಕ ಕೊಡೋಂಗಿಲ್ಲ ರೀ ಇಲ್ಲಿ. ಅಷ್ಟೊಂದು ಉತ್ತಮವಾದಂಥ ಆಸ್ಪತ್ರೆ ಐತಿ ಇದು. ಆದ್ರೆ ಇದೊಂದು ಹೊಸದು ಏನು ಮಾಡ್ಯಾರ ಅಂತಂದ್ರೆ, ಇದೊಂದು ಹೆಲ್ತ್ ಕಾರ್ಡ್ ರೀ ಇದು ಮೇಡಮ್. ಹೆಲ್ತ್ ಕಾರ್ಡ್ ಅಂತ ಮಾಡ್ಯಾರಂತ ನೋಡ್ರಿ. ಇವನ್ನೆಲ್ಲ ಕೌಂಟರ್ ಮಾಡ್ರಿ, ಇಲ್ಲೊಂದು ಇಲ್ಲೊಂದು ಕೌಂಟರ್ ಮಾಡ್ಯಾರ ಇಲ್ಲಿ. ತುಂಬ ಚಲೋ ಆಗೈತಿ. ಆಮೇಲೆ ಸೌಲಭ್ಯ ಮಾತ್ರ ರೀ ನಂಬರ್ ಒನ್ ರೀ ಈ ಆಸ್ಪತ್ರೆ ಇದ್ರಿ, ಅಷ್ಟು ಚಲೋ ಐತ್ರಿ. ತಾವು ಯಾರಾದ್ರೂ ಈ ವಿಡಿಯೋ ನೋಡ್ತಿದ್ರಂದ್ರೆ ಹೊರಗಿನವರು ಈ ಆಸ್ಪತ್ರೆಗೆ ಜರೂರ್ ಭೇಟಿ ಕೊಡ್ರಿ. ವೈದ್ಯರಂತರೂ ನಂಬರ್ ಒನ್ ರೀ, ಇಲ್ಲಿ ಸಿಬ್ಬಂದಿನೂ ನಂಬರ್ ಒನ್ ಅದಾರ ನೋಡ್ರಿ. ಈಗ ನಾ ಮ್ಯಾಲೆ ಹೋಗ್ತೀನಿ ರೀ ಅಲ್ಲಿ. ಇದೆ ನೋಡ್ರಿ ಹೆಲ್ತ್ ಕಾರ್ಡ್.
ಏನ್ರಿ ಹ್ಞೂ ಈಗ ಚೀಟಿ ಮಾಡಿಸೋಣಂತ. ಮೇಡಮರ ತಗೋರಿ, ಹೆಲ್ತ್ ಕಾರ್ಡ್ ಮಾಡಿಸ್ಕೊಂಬಂದು ನೋಡ್ರಿ. ನನಗ ರೀ, ನನಗೆ ಕಿವಿ ಸಮಸ್ಯೆ ರೀ, ಮತ್ತು ತಲೆ ಇಲ್ಲಿ ಬೆ ಗೋಣಿನಂತಾಗ ಬ್ಯಾನ್ ಆಕೈತ್ರಿ, ನರದ ಸಮಸ್ಯೆ. ಎರಡೂ ಹೊಕ್ಕಿನ್ರಿ. ಕಿವಿ ಹಾಂ ಹೌದೇನ್ರಿ? ಈಗ ಮೊದ್ಲು ಕಿವಿದು ಮುಗಿಸ್ತೇನೆ ನೋಡ್ರಿ ಹಂಗಾರ. ನೋಡ್ರಿ ಟಿ ವಿನೂ ಐತ್ರಿ ಇಲ್ಲಿ ದವಾಖಾನೆ ಒಳಗೆ, ಎಲ್ಲ ಐತಿ. ಇವ್ರೇ ರೀ ನಮ್ಮ ಚರಂತಿ ಮಠ ಸಾಹೇಬ್ರಿ ಇವರು. ಇಲ್ಲದಾರ ನೋಡ್ರಿ. ಇವ್ರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಸಿಕ್ಕೈತ್ರಿ ಇವ್ರಿಗೆ. ನನಗ ರೀ ನಲ್ವತ್ತಾರು ರೀ. ಹ್ಞೂ ರೀ ನೋಡ್ರಿ, ಇವರು ಚರಂತಿ ಮಠ ಸಾಹೇಬ್ರು ಅಂತ ಹೇಳಿ. ಇವರೇ ರೀ ಈ ದವಾಖಾನಿ ರೂವಾರಿ ಇವರೇ ರೀ, ಚರಂತಿ ಮಠ ಸಾಹೇಬ್ರು ಇವರು. ಇಲ್ಲದಾರ ನೋಡ್ರಿ. ಊರ್ರಿ ಬಾಗಲಕೋಟ್ರಿ ಮೇಡಮರ. ತುಂಬಾ ಸ್ವಚ್ಛ ಐತ್ರಿ ದವಾಖಾನಿ ಮಾತ್ರ ರೀ. ಇಷ್ಟು ನೋಡ್ರಿ, ಇಷ್ಟು ದವಾಖಾನಿ ಸ್ವಚ್ಛ ಐತಿ. ಇವ್ರು ಚರಂತಿ ಮಠ ಸಾಹೇಬ್ರಿ ಇವರು. ಇಲ್ಲದಾರ ಕಾಣವಲ್ರಿ ಮೇಡಮರ. ಎಷ್ಟು ಸಲ ಬರ್ಬೇಕಾ? ತಗೊಂಬರ್ಬೇಕಾ ಚೀಟಿ ತಗೊಂಬರ್ಬೇಕಾ? ಇದನ್ನ ಲ್ಯಾಮಿನೇಷನ್ ಮಾಡಿಬಿಡ್ಲಾ ರೀ? ಇದ್ರಲಿಂದ ಏನು ಬೆನಿಫಿಟ್ ರೀ? ಹಾಂ, ಹೆಲ್ತ್ ಅಕೌಂಟು. ಹ್ಞೂ ಆಯ್ತು ಹೇಳ್ರಿ. ಎಷ್ಟು ನಂಬರ್ ಮೇಡಮರ? ಏಳು ನಂಬರ್. ಏಳು ನಂಬರ್ಗೆ ಹೋಗ್ತೀನಿ ರೀ ಈಗ. ಸರಿ, ಎಲ್ಲಿದ ಏಳು ನಂಬರ್? ಏಳು ನಂಬರ್ಗೆ ಎಲ್ಲ ಹಸಿ ಹೋಗ್ಬೇಕ್ರಿ? ಏಳು ನಂಬರ್ಗೆ. ಹ್ಞೂ, ಇಲ್ಲಿ ಹೇಳ್ರಿ ಏಳು ನಂಬರ್ಗ. ಎಷ್ಟು ದೊಡ್ಡದೈತ್ರಿಪ್ಪ ದವಾಖಾನೆ. ಏಳು ನಂಬರ್ಗೆ ಇಲ್ಲೇ ಹಸಿ ಹೋಗ್ಬೇಕೇನ್ರಿ ಸರ್? ಏಳು ನಂಬರ್ ಇದು, ಏಳು ನಂಬರ್ ಇದು. ಎಷ್ಟು ದೊಡ್ಡ ದವಾಖಾನೆ ಐತಿ. ತುಂಬ ಅಂದ್ರೆ ತುಂಬ ಸ್ವಚ್ಛ ಇರುತ್ತೆ ರೀ ದವಾಖಾನೆ ಮಾತ್ರ. ಥಳ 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 ಹೊಳಿತಿರ್ತೈತಿ. ವೈದ್ಯರು ತುಂಬ ಒಳ್ಳೆಯವ್ರು ಅದಾರ ಇಲ್ಲಿ, ಉತ್ತಮ ಸೇವೆ ಕೊಡೋರು ಅದಾರ.
ಸ್ವಚ್ಛ ಇರುತ್ತೆ ನೋಡ್ರಿ ದವಾಖಾನೆ, ಭಾಳ ಸ್ವಚ್ಛ ಇರುತ್ತೆ. ಕುಮಾರೇಶ್ವರ ಆಸ್ಪತ್ರೆ ನೋಡ್ರಿ ಎಷ್ಟು ಹ್ಞೂ ಇಷ್ಟು ದೊಡ್ಡದೈತೆ ನೋಡ್ರಿ ದವಾಖಾನಿದು. ರಕ್ತ ಚೆಕ್ ಮಾಡ್ತಾರೆ ಈಗ. ರಕ್ತ ಚೆಕ್ ಮಾಡಾಕ ಎಲ್ಲಿ ಹೋದ್ರಿ ಇವರು? ಎಲ್ಲಿ ಹೋಗ್ಯಾರ ಇವರು? ರೊಕ್ಕ ಕಟ್ತಾರಲ್ಲ ಇಲ್ಲಿ ರಕ್ತ ಚೆಕ್ ಮಾಡಾಕ. ಬಿಲ್ಲಿಂಗ್ ಎಲ್ಲಿ ಮಾಡೋದು? ಇಲ್ಲೇ ಕಟ್ಬೇಕಾ ಸರ್? ಇದು ರಕ್ತ ಚೆಕ್ ಮಾಡಿಸೋದು ರೊಕ್ಕ ಎಲ್ಲಿ ಕಟ್ಬೇಕ್ರಿ? ರೊಕ್ಕ ಅಲ್ಲೇನ್ರಿ?
ಮೇಡಮರ, ಇದು ಎಷ್ಟು ಕಟ್ಬೇಕ್ರಿ ರೊಕ್ಕ ರೀ? ರೊಕ್ಕ ಎಷ್ಟು ಕಟ್ಬೇಕ್ರಿ? Thank you. Free ಅಂದ್ಕೊಳ್ಳೋಣ ಗನ ಖುಷಿ ಆಕೈತ್ರಿ. ಫ್ರೀ ಅನ್ನೋ ಶಬ್ದ ಐತಲ್ಲ, ಗನ ಸಿಹಿ ನೋಡ್ರಿ ಅದು. ಬಸ್ ಫ್ರೀ, ದವಾಖಾನಿ ಫ್ರೀ, ಹೌದಿಲ್ರಿ ಮೇಡಮರ? ಹೆಣ್ಮಕ್ಳಿಗಂತೂ ತುಂಬಾ ಸಿಹಿ ಆಗತ್ತದ, ಯಾಕಂದ್ರೆ ಒಂದ್ ರೂಪಾಯಿ ಹೆಣತನ ಮಾಡೋರು, ಹೌದಿಲ್ರಿ ಮೇಡಮರ? ಆದ್ರೂ ನಿಮ್ ಕುಮಾರೇಶ್ವರ್ಗೆ ಒಂದು ಸೆಲ್ಯೂಟ್, ನಿಮ್ಮೆಲ್ಲಾ ಸಿಬ್ಬಂದಿಗೆ ಒಂದು ಸೆಲ್ಯೂಟ್. ಇಲ್ಲ ತುಂಬಾ ಇಲ್ಲ ಉತ್ತಮ ಸೇವೆ, ಇಲ್ಲ ಉತ್ತಮ ಸೇವೆ ಮಾಡ್ತೀರಿ ಮೇಡಮ್ ಅವ್ರ ನೀವು. ನಿಜವಾಗ್ಲು ಎಲ್ಲಾರ ಎಲ್ಲಾರ ಪರವಾಗಿ ಸೆಲ್ಯೂಟ್. ನಿಜವಾಗ್ಲು ದೇವ್ರು ಹಿಂಗ ಬೆಳೆಸ್ಲಿ ನಿಮ್ಗ ಕುಮಾರೇಶ್ವರದವ್ರಿಗೆ. ಹ್ಞೂ ರೀ. ಫ್ರೀ ಅನ್ನೋ ಶಬ್ದ ನೋಡಿ, ರಕ್ತ ತಪಾಸಣೆ ಫ್ರೀ ಇತ್ತು, ಹಂಗಾಗಿ ಹೋಗೋಣ. ಎಷ್ಟು ಸ್ವಚ್ಛ ಐತಿ ನೋಡ್ರಿ ದವಾಖಾನೆ. ಎಲ್ಲ ಕುಂದ್ರಾಕ, ಎಲ್ಲ ರೋಗಿಗಳಿಗೆ ಕುಂದ್ರಾಕ ಆಜು ಬಾಜು ಆಸನ ಮಾಡ್ಯಾರ. ಈ ದವಾಖಾನೆ ಮುಖ್ಯ ರೂವಾರಿ ನಮ್ಮ ಚರಂತಿ ಮಠ ಸಾಹೇಬರು, ಮುಖ್ಯ ರೂವಾರಿ ಅವರೇ ರೀ. ಎರಡು ಹೊತ್ತು ಚೆಕ್ ಮಾಡ್ತಾರೆ ಅವ್ರು ಬಂದು ದವಾಖಾನೆ. ಚೆಕ್ ಮಾಡೋದು ಬ್ಲಡ್ ಸೆಲೆಕ್ಷನ್. ಸರ್, ಇದು ರಕ್ತ ಚೆಕ್ ಮಾಡ್ತೀರಿ ಸರ್? ಇದು ಶುಗರಿನ ಸಲುವಾಗಿ ಚೆಕ್ ಮಾಡ ಮಾಡ್ತೀರಾ ಸರ್? ಹ್ಞೂ. ಓಹೋ, ರಕ್ತ ತೆಗೆದ್ರು. अभी दवाखाने को देखो मैं सभी रिपोर्ट सब नॉर्मल आया। हाँ, अब शुगर क्या की चेक करते कहते, शुगर का एक देखो कर बोले, इसीलिए शुगर देखो तुम्हारा रिपोर्ट छोड़ता हूँ कहते मैं दोपहर के बाद में तीन बजे आओ कर बोले। अब यही देखो मैं, ये देखो कुमारेश्वर आस्पत्रे, ये पूरा ये कुमारेश्वर आस्पत्रे हमारा। अभी मैं घर को जाको तीन बजे वापस आता हूँ उनका चेकअप पर।
तीन बजे आओ कर बोले, तीन बजे आती जी मैं. अब ये देखो हमारा दवाखाना. ಹ್ಮ್ ಎಲ್ಲ ನೋಡಿ, ಎಷ್ಟು ಚಂದ ಸಿಸ್ಟಮ್ ಇದು. ಎಲ್ಲ ತುಂಬ ಸಿಬ್ಬಂದಿ ರೀ, ತುಂಬ ಸಹಕಾರ ಕೊಡ್ತಾರೆ ಇಲ್ಲಿ. ಅಂತ ರೋಗಿಗಳನ್ನು ಒಯ್ಯಾಕ ವಾಹನಗಳದಾವ ಇಲ್ಲಿ. ರೋಗಿಗಳನ್ನು ಒಯ್ಯಾಕ ಮೇಲೆ ಲಿಫ್ಟ್ ಅದಾವು ನೋಡ್ರಿ. ಎಲ್ಲ ತುಂಬ ಆಯಾಗಳು ಅದಾರ, ತುಂಬ ಹೆಲ್ಪಿಂಗ್ ನೇಚರ್ ಐತಿ. ವಾಹನಗಳದಾವು, ಸೀರಿಯಸ್ ಇದ್ದವ್ರಿಗೆ ವಾಹನಗಳದಾವು. ವೀಲ್ ಚೇರ್ನಾಗ ಕರ್ಕೊಂಡು. ಹ್ಞೂ ಎಷ್ಟನೇ ವಾರ್ಡ್ನಾಗ ಹಾಕ್ಯಾರ ಸರ? ಅಡ್ಮಿಟ್ ಆಗಿರೇನ್ರಿ?
ಇಲ್ರಿ, ಹಂಗ ತೋರ್ಸೋದು.
ಈಗ ಬಂದಿರೇನ? ಕಾರಲ್ಲಿ ದವಾಖಾನೆ ಇದು ದವಾಖಾನೆ ಇದೇನ್ರಿ ಗಾಡಿ ಇದು ನಿಮ್ದ?
ಏ ಇಲ್ರಿ.
ಹ್ಞೂ, ಅಲ್ಲಿ ಎಲ್ಲಿ ಅಲ್ಲಿ ಮೇಲೆ ಕರ್ಕೊಂಡು ಹೋಗಿರಿ ಇನ್ನು ಎಲ್ಲಿ ಮೇಲೆ? ಏನಾಗೈತೆ ಸರ? ಬಿದ್ದಾರೇನ್ರಿ?
ಬೈಕಿನ ಮ್ಯಾಲಿಂದ ಬಿದ್ದಾರ.
ಹುಷಾರಿರಿಪ್ಪ, ಭಾಳ ಏನು ಮಾಡೋದು, ಹುಷಾರಿರೋದು. ನೋಡ್ರಿ ವಾಹನಗಳಿವು ನೋಡ್ರಿ, ಇದೆ ದವಾಖಾನೆ ರೀ ಇದು. ರೋಗಿ ಡಾಕ್ಟ್ರು. ಇದು ರೋಗಿಗಳಿಗೆ ಉಚಿತ ವಾಹನ ಇದು. ಅಲ್ಲಿ ಮಠ ಹತ್ತನೇನ್ರಿ ಸರ್? ಬೇಡ ಬೇಡ, ಮನೆಗೆ ಹೋಗ್ಬಿಡು ಈಗ. ಊಟ ಮಾಡಾಕ ಎಲ್ಲ ಹಳ್ಳಿಯವರಿಗೆಲ್ಲ ತುಂಬ ಉತ್ತಮವಾದಂಥ ವಾತಾವರಣ ಐತಿ.
ಚೆಕ್ ಮಾಡಕತ್ಯಾರ ಅದು.
ಬಾಗಲಕೋಟೆ, ಹಳೆ ಬಾಗಲಕೋಟೆ ಏನ್ರಿ? ನವನಗರ ಬಸ್ ಸ್ಟ್ಯಾಂಡಾ? ನಡ್ರಿ, ಚಲೋ, ಸ್ವಲ್ಪ ಸರಿ ಸರ.
ಆ ಚಡ. ಸ್ವಲ್ಪ ಸರ್ ಕುಂದ್ರಣ್ಣ.
ನವನಗರ ಬಸ್ ಸ್ಟ್ಯಾಂಡ್ ಎಲ್ಲ
ಬರ್ರಿ, ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್.
ಬಂದ ತಕ್ಷಣ ಆಟೋದವರು. ಹಳೆ ಬಾಗಲಕೋಟೆ ಇರಿಲ್ಲ ಏನ್ರಿ ಇಲ್ಲಿ ಯಾರು? ಹಳೆ ಬಾಗಲಕೋಟೆ ಆಟೋ ಇದ್ದಂಗಿಲ್ಲ.
ನಾವು ಬಸ್ ಸ್ಟ್ಯಾಂಡ್.
ಆತು ಹತ್ತು ಬರ್.
ಬಂದ ತಕ್ಷಣ ಆಟೋನು ರೆಡಿ ಇದ್ದು ರೀ ಇಲ್ಲಿ. ಎಲ್ಲ ರೀತಿಯಿಂದ ಚಲೋ ಐತಿ ನೋಡ್ರಿ ಒಟ್ಟ ದವಾಖಾನೆ. ಆಟೋದವರು ರೆಡಿನೇ ಇರ್ತಾರ ಸೇವೆ ಮಾಡಾಕ, ಸದಾ ಸೇವೆಗೆ ಸಿದ್ಧ. ಹತ್ತರಿಂದ ಇಪ್ಪತ್ತು ರೂಪಾಯಿ ಕೊಟ್ಟರೆ ಅವರು ಬಸ್ ಸ್ಟ್ಯಾಂಡಿಗೆ ಬಿಡ್ತಾರ.
ಮೂರ್ನಾರು ರೂಪಾಯಿ ಕೊಡ್ತಾರೆ ಉಳಿಸಿದ
ಈ ಆಸ್ಪತ್ರೆ ಮಾಡಿದಂಥವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ನೋಡ್ರಿ ಎಷ್ಟು ದೊಡ್ಡದೈತಿ ಆಸ್ಪತ್ರೆ, ದೊಡ್ಡ ದೊಡ್ಡ ಕ್ಯಾಂಟೀನ್,
ಬರ್ರಿ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಆಯ್ತು ಬಾರಮ್ಮ, ಸೀಟ್ ಆತಾವ
ಐದು ವರ್ಷ ತನ ನೋಡ್ಕೊಂಡು ಐದು ವರ್ಷ ತನ ಅಂದಿನ ರಾಜ ಇಲ್ಲಿ.
ಇಲ್ಲಿ ಮುಂದೆ ಬರ್ರಿ.
ಅಲ್ಲಿ ಯಾವ್ದೋ ಒಂದು ಅಂಗಡಿ ಹೇಳೇನೋ ಐದು ರೂಪಾಯಿದಾಗ ದುಡ್ಡುದವು ಎರಡು ಚಪಾತಿ ಕೊಡ್ತಾರ ಅನ್ನ ಸಾರು ಐದು ರೂಪಾಯಿದಾಗ ಎರಡು ರೂಪಾಯಿ ಅದೇ
ಇಲ್ಲ ಬರ್ಬಾರ.
ದೊಡ್ಡದೈತಿ ನೋಡ್ರಿ ದವಾಖಾನೆ. ಇಲ್ಲೆಲ್ಲ ಮ್ಯಾಲೆ ಇಲ್ಲೇ ರೋಡಿಗೆ ಬಿಟ್ರಿ ಬಿಡ್ತೀರೇನ್ರಿ ನನಗೆ? ನಾ ಇಲ್ಲೇ ರೋಡಿಗೆ ಬಿಡ್ತೀರೇನು? ನಾನು ಹಳೆ ಬಾಗಲಕೋಟೆಗೆ ಹೋಗ್ಬೇಕ್ರಿ ಅದಕ್ಕೆ.
ಅಲ್ಲಿ ಎಫ್ ಎಂ ಕಡೆ ಹಳೆ
ಏನು ಬಸ್ ಸ್ಟ್ಯಾಂಡ್ ಬಿಡ್ತೀರೋ?
ಅಲ್ಲಿ ಗೇಟಿಗೆ
ಬಿಡ್ತಾನೆ.
ಇಲ್ಲಿ ಖಾಲಿನೇ ಇರ್ತೈತೆ ಹೇಳ್ರಿ ಅವ್ರ ಅದಾರ. ಇಲ್ಲ, ನಾಲ್ಕು ಗಂಟೆಗೆ
ಬಸ್ಸ ಖಾಲಿ ಇರ್ತಾವ. ನಾಲ್ಕೂವರೆಗೆ ಬಂದ್ರೆ ಹತ್ತದ ಆಗುಲ್ಲ ನೋಡ್. ನಾವು ಇಲ್ಲ ನಾ ಹೇಳ್ತೇವಲ್ಲ, ನಾವು ಉಣ್ಣಾಗ್ರಕ ಹೋಗ
ಇದು ಚರಂತ ಮಠ ಸಾಹೇಬ್ರ ಮನಿ ರೀ ಇದು. ಚರಂತಿ ಮಠ ಸಾಹೇಬ್ರ ಮನಿ ಇಲ್ಲೇ ಐತಲ್ರಿ? ಚರಂತಿ ಮಠ ಸಾಹೇಬ್ರದ್ರಿ ಮನಿ ಇಲ್ಲೇ ಐತಿ.
ಹ್ಞೂ, ಇಲ್ಲೇ ಐತಿ.
ಎಷ್ಟು ಕೆಲಸ ನೋಡ್ರಿ, ಎಲ್ಲಾ ಆಸ್ಪತ್ರೆ ಅವರೇ ನಿರ್ವಹಣೆ ಮಾಡ್ತಾರ ನೋಡ್ರಿ.
ಹಾಂ, ಮತ್ತು ಏನೈತಿ,
ಎಷ್ಟು ಚಲೋ ನಿಜವಾಗ್ಲೂ ದೇವ್ರು ಭಾಳ ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಇಲ್ಲೇ ನಿಂದ್ರಿಸ್ರಿಪ್ಪ ಹಂಗಾರ, ನಾ ಇಲ್ಲೇ ಹಿಡಿತೀನಿ.
ಎಲ್ಲಾರ್ಗಿ ಎಲ್ಲಾರ್ಗಿ ಅನುಕೂಲ ಮಾಡ್ಯಾನ ಬಡವ್ರು.
ಭಾಳ ಅನುಕೂಲ ಮಾಡ್ಯಾರ್ರಿ ಅವ್ರಿಗೆ. ಅಂಥವ್ರು ಇನ್ನೂ ಸಾವಿರ ಮಂದಿ ಹುಟ್ಲಿ.
ಹೋಗ್ಬಾರ್ದು.
ಎಷ್ಟು ಚಲೋ ಐತಿ ನೋಡ್ರಿ ಇದು ಇವ್ರದ್ದು. ಇದಕ್ಕೆ ಎಷ್ಟು ಬ್ರೆಡ್ಡಿಗೆ? ಇಪ್ಪತ್ತು ರೂಪಾಯಿ ರೀ. ಕೊಡ್ರಿ, ಎರಡು ಕೊಡ್ರಿ ಸರ್, ಎರಡು. ಎಷ್ಟು ಚಲೋ ಐತಿ ನೋಡ್ರಿ ಇವ್ರದ್ದು. ಎಲ್ಲ ಸ್ವಚ್ಛ ಐತಿ, ಎಲ್ಲ ಕ್ರೀಮು ಭಾಳ ಸ್ವಚ್ಛ ಐತಿ ಅಂಗಡಿ ಎಲ್ಲ. ಸ್ವೀಟ್ ಏನೇನು ಅದಾವ ನೋಡೋಣ ತಡ್ರಿ. ವಾಹ್, ಹೊಸ ಅಂಗಡಿ ಮಾಡ್ಯಾರ ಇವರು. ಎಷ್ಟು ಸ್ವೀಟ್ ಇಟ್ಟಾರ ನೋಡ್ರಿ, ಎಷ್ಟು ತುಂಬ ನೀಟ್ ಮಾಡ್ಯಾರ, ಸ್ವಚ್ಛ ಮಾಡ್ಯಾರ. ತಗೋರಿ. ಈ ಸ್ವೀಟ್ ಎಷ್ಟು ರೀ ಸರ? ಯಾಕ್ರಿ ಇದು ಎಷ್ಟು ಪಾವು ಕಿಲೋ? ಇಲ್ಲ ಐತಲ್ಲ.
ನೂರ ನಲವತ್ತು ಅರವತ್ತು.
ಸ್ಯಾಂಪಲ್ ಇಟ್ರೇನು? ಇಲ್ಲ. ಓಹೋ, ಒಂದು ಪಾವು ಕಿಲೋ ಐತೆ. ಪಾವು ಕಿಲೋ ಕೊಡ್ರಿ ಸರ್. ಅದು ತುಪ್ಪದೊಳಗೆ ಮಾಡಿರೇನ್ರಿ ಫುಲ್ಲು? ಏನಂತಾರ್ರಿ ಅದಕ್ಕೆ ಹೆಸರು ಏನ್ರಿ? ಹೆಸರು ಏನ್ರಿ ಇದ್ರದ್ದು? ಬಾಣ್ತಿಳಿಗೆಲ್ಲ ಕೊಡ್ಬೋದು ನೋಡ್ರಿ ಇದು. ತುಪ್ಪದೊಳಗೆ ಮಾಡ್ಯಾರ ಬಾಣ್ತಿಯರಿಗೆ ಚಲೋ ಐತ್ರಿ. ಆದ್ರೆ ಏನ್ರಿ?
ಮಿಲ್ಕಿ ಕೇಕ್, ಮಿಲ್ಕಿ ಕೇಕ್ ಹೆಸರು, ಮಿಲ್ಕಿ ಕೇಕ್.
ಮಿಲ್ಕಿ ಮಿಲ್ಕಿ ಕೇಕ್ ಭಾಳ ಚಲೋ ಐತ್ರಿ. ತುಪ್ಪದೊಳಗೆ ಮಾಡಿರಲ್ಲ, ತುಪ್ಪದೊಳಗೆ ಪಾವು ಕಿಲೋ ಕೊಡ್ರಿ ಸರ್.
ಇಲ್ಲ.
ಹ್ಞೂ, ಇಲ್ಲ ಪಾರ್ಸೆಲ್ ಕೊಡ್ರಿ. ನಾನು ನಿಮ್ಗೆ ಬ್ರೆಡ್ಡಿನ ರೊಕ್ಕ ಕೊಟ್ಟೇನೇನ್ರಿ? ಇನ್ನೂ ಇಲ್ಲ ಬ್ರೆಡ್ಡಿನ ರೊಕ್ಕ ಇನ್ನೂ ಇನ್ನೂ ಕೊಟ್ಟಿಲ್ಲ ಅಲ್ಲ? ಹ್ಞೂ.
ಹಾಂ, ಸರಿ, ಅದಕ್ಕೆ ಅದ ನಂಬರ್ಗೆ.
ಸ್ವೀಟ್ ಮಾತ್ರ ಚಲೋ ಐತ್ರಿ. ಎಲ್ಲ ಸ್ವೀಟ್ ತುಂಬ ಫ್ರೆಶ್ ಅದಾವ ನೋಡ್ರಿ ಇಲ್ಲಿ ಎಲ್ಲಾನು. ಹೊಸ ಹೊಸ ವೆರೈಟಿ ಅದಾವ ನೋಡು. ಇದು ಬಸವೇಶ್ವರ ಸರ್ಕಲ್ದೊಳಗೆ ಐತಿ ನೋಡ್ರಿ ಅಂಗಡಿ ಇದು. ಹೊಸದಾಗಿ ಮಾಡ್ಯಾರ ಇಲ್ಲೇ ಬಸವೇಶ್ವರ ಸರ್ಕಲ್ಗೇನ ಫಸ್ಟ್ಗೇನ ಹಳೆ ಬಾಗಲಕೋಟೆ ಒಳಗೆ.
I friend ಬಾಕಿ ಅಮೌಂಟ್ ಒಂದು ಇದು ಬಾಕಿ ಮಾಡಿದ್ರು ಹೋಗಿದ್ದಿಲ್ಲ, ಐದು ರೂಪಾಯಿ ಕೊಡೋಣ.
ಕೊಡ್ರಿ ಸರ್, ತೋರಿ. ಇದ್ರ ತುತ್ತು ಮುರ್ಕೋರಿ. ಆದ್ರೆ ನಿಮ್ಮ ಅಂಗಡಿ ಭಾಳ ಸ್ವಚ್ಛ ಐತ್ರಿ, ಭಾಳ ಸ್ವಚ್ಛ ಇಟ್ಟಿರಿ. ಐಟಮ್ ಎಲ್ಲ ಹೊಸ ಹೊಸವದಾವು ನೋಡ್ರಿ. ಇದು ತುಂಬ ಅಂದ್ರೆ ತುಂಬ ವೆರೈಟಿ ಆಫ್ ಸ್ವೀಟ್ ಅದಾವ ನೋಡ್ರಿ ಎಲ್ಲ. ಇದು ಇದು ಏನ್ರಿ ಇದು ಏನಂತಾರೆ ಇದಕ್ಕೆ? ಕೊಬ್ಬರಿ ಲಾಡು. ಅದೇ ಹೆಂಗ್ರಿ? ಅದೊಂದು ಪಾವು ಕಿಲೋ ಕೊಡ್ರಿ ಸ್ವಲ್ಪ. ಅದು ಸ್ವಲ್ಪ ಶಾಂಪಲ್ ಕೊಡ್ರಿ ನೋಡೋಣ. ಆದ್ರೆ ಎಲ್ಲ ಸ್ವೀಟು ತುಂಬ ಅಂದ್ರೆ ನೋಡಿದ್ರೆ ಗೊತ್ತಾಗೈತಿ ಎಲ್ಲ ಫ್ರೆಶ್ ಅದಾವ ಅಂತೇಳಿ. ಒಂದು ಪಾವು ಕಿಲೋ ಇದು ಕೊಡ್ರಿ ಪಾಪಡ್ ಖಾರ ಕೊಡ್ರಿ. ಬಿಸಿಲ್ಲ.
ಎರಡು ಪ್ರಿಡೇಟರ್ ವಿಡಿಯೋ ಎರಡು.
ಹ್ಞೂ ಓಹೋ, ಇದು ಚಲೋ ಐತಿ, ಮಸ್ತ್. ಬಾಣ್ತೀರಿಗೆಲ್ಲ ಮಾಡಕ್ಕೆ ಟೈಮ್ ಇಲ್ಲ ಅವ್ರಿಗೆ ಬಂದು ಒಯ್ಬೋದು ನೋಡ್ರಿ ಇಲ್ಲಿ. ಕೊಬ್ಬರಿ ಖಾರ ರೆಡಿನೇ ಇರ್ತದೆಲ್ಲ.